ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತು gojjavalakki ತುಂಬ ಸುಲಭವಾಗಿ ಹೇಗೆ ಮಾಡೋದು ಅಂತ ಹೇಳ್ತೀನಿ ಫ್ರೆಂಡ್ಸ್. ಅದಕ್ಕಿಂತ ಮುಂಚೆ ಯಾರಾದರೂ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವ ಒಂದು ಬೆಲ್ ಐಕಾನ್ ಒತ್ತಿದ್ರೆ ನಾನು ಯಾವುದೇ ವೀಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ. ಇವಾಗ ನಾನು ಇದು ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ಇದನ್ನು ಚಿತ್ರಾನ್ನಕ್ಕೆಲ್ಲ ಯೂಸ್ ಮಾಡ್ತೀವಲ್ವ, ಅದೇ ಅವಲಕ್ಕಿ ಒಂದು ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಒಂದು ಕೆ ಜಿ ತೊಗೊಂಡಿರೋದ್ರಿಂದ ಎರಡು ಸರಿ ನಾವು ಈ ಥರ ಕಡಿಮೆ ಉರಿಯಲ್ಲಿ ಇಟ್ಕೊಂಡು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಮತ್ತು ಫ್ಲೇಮ್ನ ಜಾಸ್ತಿ ಮಾಡಬಾರ್ದು, ಯಾವಾಗಲೂ ಕಡಿಮೆ ಇಟ್ಕೊಂಡು ಒಂದು ಐದರಿಂದ ಆರು ನಿಮಿಷ ನಿಧಾನಕ್ಕೆ ಒಂದು ಎರಡು ಸತಿ ಇದನ್ನು ಫ್ರೈ ಮಾಡಿ ತೆಗೆದಿಟ್ಕೋಬೇಕು. ಏಕೆಂದರೆ ಇದನ್ನು ನಾವು ತೊಳೆಯಲ್ಲ, ತೊಳೆಯೋ ತೊಳೆಯೋದು ಇಲ್ಲ ಅಲ್ವಾ, ಹಾಗಾಗಿ ಇದನ್ನು ಈ ಥರ ಒಂದೆರಡು ಸತಿ ಫ್ರೈ ಮಾಡಿ ಇಟ್ಕೋಬೇಕು. ಅದನ್ನೇ ತೆಗೆದಿಟ್ಕೊಂಡಿದ್ದೀನಿ. ಮತ್ತು ಅದೇ ಬಾಂಡೆಯಲ್ಲಿ ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ನೋಡಿ, ಒಂದು ಅರ್ಧ ಚಮಚ ಮೆಂತ್ಯ ಮೆಂತ್ಯನ ಫಸ್ಟ್ ಹಾಕೋಬೇಕು. ಮತ್ತು ನಾನು ಒಂದು ಕಪ್ಪಲ್ಲಿ ಅಳತೆ ತೋರಿಸ್ತಾ ಇದ್ದೀನಿ, ನೀವು ಮಾಡ್ಕೊತೀನಿ ಅಂದರೆ ಈ ಥರ ಮಾಡ್ಕೊಳ್ಳಿ. ಯಾವುದೇ ಒಂದು ಮೆಜರ್ಮೆಂಟ್ ಒಂದು ಕಪ್ ಇಟ್ಕೊಳ್ಳಿ. ಒಂದು ಕಪ್ಪು ನಾನು ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ, ಅದು ಸ್ವಲ್ಪ ಫ್ರೈ ಆಗಬೇಕು. ಕಡಲೆಬೇಳೆ ಫ್ರೈ ಆಗ್ತಿದ್ದಂಗೆ ಉದ್ದಿನಬೇಳೆ ಉದ್ದಿನಬೇಳೆ ಅಥವಾ ಕಾಳು ಯಾವುದಿರುತ್ತೆ ಅದನ್ನು ಅರ್ಧ ಕಪ್ಪು ಸೇರಿಸ್ಕೊಳ್ಳಿ. ಮತ್ತು ಅದೇ ಕಪ್ಪಲ್ಲೇ ಕೊತ್ತಂಬರಿ ಬೀಜ, ಧನಿಯಾ ಕಾಳು ಇದನ್ನು ಅಷ್ಟೇ, ಇದು ಅರ್ಧ ಕಪ್ಪು ಸೇರಿಸ್ಕೋಬೇಕು. ಇದು ಸ್ವಲ್ಪ ಫ್ರೈ ಆಗ್ತಾ ಇರಲಿ. ಅಷ್ಟರಲ್ಲಿ ಎಳ್ಳು ನೋಡಿ, ಬಿಳಿ ಎಳ್ಳೇ ಸೇರಿಸ್ಕೋಬೇಕು. ಕಪ್ಪೆಳ್ಳಾದರೆ ಸ್ವಲ್ಪ ಕಪ್ಪು ಬಂದುಬಿಡುತ್ತಲ್ವ ನಾವು ಪುಡಿ ಎಲ್ಲ ಮಾಡಿದ್ರೆ, ಹಾಗಾಗಿ ಬಿಳಿ ಎಳ್ಳನ್ನು ಇದು ಗೊಜ್ಜವಲಕ್ಕಿಗೆ ಎಳ್ಳು ಹಾಕಿದ್ರೇ ತುಂಬ ರುಚಿ ಬರೋದು. ಹಾಗಾಗಿ ಎಳ್ಳನ್ನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಅಂದರೆ ಒಂದು ಅರ್ಧ ಕಪ್ಪು, ಅದೇ ಕಪ್ಪಲ್ಲೇ ನಾವು ಕಡಲೆಬೇಳೆ ಹೇಗೆ ಸೇರಿಸ್ಕೊಂಡಿದ್ದೀವಲ್ವ ಅದರಲ್ಲಿ ಅರ್ಧ ಕಪ್ಪಿಗಿನ ಸ್ವಲ್ಪ ಜಾಸ್ತಿ ಎಳ್ಳು ಸೇರಿಸ್ಕೋಬೇಕು. ಒಂದು ಹತ್ತರಿಂದ ಹದಿನೈದು ಮೆಣಸಿನ ಕಾಳು, ಮೆಣಸಿನ ಕಾಳು ಅಂದರೆ ಖಾರಕ್ಕೆ ಚೆನ್ನಾಗಿ ಬರುತ್ತೆ. ಒಂದು ಅರ್ಧ ಚಮಚದಷ್ಟು ಜೀರಿಗೆ, ಇಷ್ಟನ್ನು ಸೇರಿಸ್ಕೊಂಡು ಸ್ವಲ್ಪ ಒಂದು ಐದರಿಂದ ಆರು ನಿಮಿಷ ಫ್ರೈ ಮಾಡ್ಕೋಬೇಕು. ಇಲ್ಲ, ಇದು ಫ್ರೈ ಆದಮೇಲೆ ಹಾಕಬೇಕು. ಕೊ ಇದೇನೆಂದರೆ ಕೊಬ್ಬರಿ ತುರಿ ಒಂದು ಮುಕ್ಕಾಲು ಕಪ್ಪಷ್ಟು ಕೊಬ್ಬರಿನ ನಾನು ಮಿಕ್ಸಿಯಲ್ಲಿ ಪೌಡರ್ ಮಾಡಿ ಇಟ್ಕೊಂಡಿದ್ದೆ. ಇದು ಲಾಸ್ಟಲ್ಲಿ ಹಾಕಬೇಕು, ಫಸ್ಟೇ ಹಾಕಬಾರ್ದು. ಮತ್ತು ಒಣಮೆಣ್ಸಿನ್ಕಾಯಿ ನಾನು ಅದನ್ನು ಸಪ್ರೇಟ್ ಫ್ರೈ ಮಾಡ್ಕೊತೀನಿ, ಅದನ್ನು ತೋರಿಸ್ತೀನಿ. ಈಗ ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಈಗ ಕೊಬ್ಬರಿ ಹಾಕಿದ್ಮೇಲೆ ತುಂಬ ಫ್ರೈ ಮಾಡೋಕ್ಕೆ ಹೋಗಬಾರ್ದು, ಆ ಬಿಸಿಯಲ್ಲೇ ಅದು ಎಲ್ಲ ಮಿಕ್ಸ್ ಆಗಿ ಚೆನ್ನಾಗಿ ಇದಾಗುತ್ತೆ. ಅದನ್ನು ಸಪ್ರೇಟು ತೆಗೆದಿಟ್ಕೊಂಡ್ಮೇಲೆ ಮತ್ತು ಅದೇ ಬಾಣಲೆಯಲ್ಲಿ ನೋಡಿ ಒಂದು ಇನ್ನೂರು ಗ್ರಾಮಷ್ಟು ಒಣಮೆಣ್ಸಿನ್ಕಾಯಿ ನಾನು ಎರಡನ್ನೂ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ನಾನು ಗೊಜ್ಜವಲಕ್ಕಿಗೆಲ್ಲ ಬ್ಯಾಡಿಗೆ ಜಾಸ್ತಿ ಹಾಕ್ತೀನಿ, ಕಲರ್ ಚೆನ್ನಾಗಿ ಬರುತ್ತೆ ಮತ್ತು ಟೇಸ್ಟು ಚೆನ್ನಾಗಿರುತ್ತೆ ಅಂತ. ನಿಮಗೆ ಬ್ಯಾಡಿಗೆ ಏನಾದರೂ ಬೇಡ ಅಂದರೆ ಗುಂಟೂರು ಹಾಕ್ಕೊಂಡ್ರೆ ಖಾರ ಚೆನ್ನಾಗಿ ಬರುತ್ತೆ. ನಾನು ಸ್ವಲ್ಪ ಎರಡನ್ನೂ ಸಮ ಸಮವಾಗಿ ಸೇರಿಸ್ಕೊತೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರೆ, ಎಣ್ಣೆ ಹಾಕಿದ್ರೆ ಕಲರ್ ಚೆನ್ನಾಗಿರುತ್ತೆ. ಅದಕ್ಕೂ ನಾವು ಯಾವುದೇ ಮೆಣಸಿನ್ಕಾಯಿನ ಈ ಥರ ಫ್ರೈ ಮಾಡಿದಾಗ ಸ್ವಲ್ಪ ಎಣ್ಣೆ ಸೇರಿಸ್ಕೋಬೇಕು. ಈ ಥರ ಒಂದು ಒಂದು ಮೂರು ನಾಲ್ಕು ನಿಮಿಷ ಇದನ್ನು ಅಷ್ಟೇ ಸ್ವಲ್ಪ ಕ್ರಿಸ್ಪಿ ಆಗುತ್ತೆ, ಅಲ್ಲಿ ತನಕ ಫ್ರೈ ಮಾಡಿ ಎತ್ತಿಟ್ಕೋಬೇಕು. ಈಗ ಮೆಣಸಿನ್ಕಾಯಿನೂ ಫ್ರೈ ಮಾಡಿದ್ದಾದಮೇಲೆ ನಾನು ಏನು ಕಾಳೆಲ್ಲ ಹುರಿದಿಟ್ಕೊಂಡಿದ್ದೀನಲ್ವ ಅದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮತ್ತು ಅದೇ ಬಾಣಲೆಯಲ್ಲಿ ಸೊ ಅದು ಬಾಣಲೆ ಎಲ್ಲ ತೆಗೆದು ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಒಂದು ಒಂದು ಅರ್ಧ ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಹುಣಸೆ ಹಣ್ಣು, ಇವಾಗ ನಿಮ್ಮ ಪುಡಿ ಸಿಗುತ್ತೆ, ಪುಡಿ ಬೇಕಾದರೆ ಹಾಕೋಬೋದು, ಬಟ್ ಅದನ್ನು ಟ್ರೈ ಮಾಡಿದೆ ಅಷ್ಟು ಟೇಸ್ಟ್ ಬರಲ್ಲ.
ನಾವು ಮನೇಲೇ ಈ ಥರ ಹುಣಸೆ ಹಣ್ಣನ್ನು ಯೂಸ್ ಮಾಡ್ಕೊಂಡು ಮಾಡಿದ್ರೇ ಚೆನ್ನಾಗಿರುತ್ತೆ. ಈಗ ಟೆಂಪಲಲ್ಲೆಲ್ಲ ಮಾಡ್ತಾರಲ್ವ ಹುಳಿ ಅವಲಕ್ಕಿ ಅಂತ, ಅದೇ ಥರ ಟೇಸ್ಟ್ ಬರುತ್ತೆ. ನಾನು ಇದನ್ನು ಒಂದು ಎರಡು ನಿಂಬೆಹಣ್ಣು ಗಾತ್ರದಷ್ಟು ನನ್ನ ಅಳತೆಯಲ್ಲಿ, ಅಳತೆ ಗೊತ್ತಾಗುತ್ತಲ್ವ, ನನ್ನ ಕಣ್ಣು ಅಳತೆಯಲ್ಲಿ ಹಾಕ್ಕೊಂಡಿದ್ದೀನಿ. ಸೊ ಇದು ನೀವು ನೋಡಿಕೊಂಡು ಹೆಚ್ಚು ಕಡಿಮೆ ನೋಡಿಕೊಂಡು ಸೇರಿಸ್ಕೋಬೋದು. ಸ್ವಲ್ಪ ಎಣ್ಣೆಯಲ್ಲಿ ಈ ಥರ ಫ್ರೈ ಮಾಡಿ ಇಟ್ಕೊಂಡ್ರೆ ಹುಣಸೆ ಹಣ್ಣು ಪುಡಿ ನಮಗೆ ಚೆನ್ನಾಗಿ ಬರುತ್ತೆ. ಉಂಡೆ ಅಂದರೆ ಮುದ್ದೆ ಮುದ್ದೆ ಆಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ತಣ್ಣಗಾಗಬೇಕು. ಈಗೆಲ್ಲ ಆದಮೇಲೆ ಡೈರೆಕ್ಟ್ ತಕ್ಷಣ ಹಾಕೋಕೆ ಹೋಗಬಾರ್ದು. ಸ್ವಲ್ಪ ತಣ್ಣಗಾದ್ಮೇಲೆ ಸ್ವಲ್ಪ ಸ್ವಲ್ಪನೇ ಪೌಡರ್ ಮಾಡಿ ಇಟ್ಕೋಬೇಕು. ಮತ್ತು ಇನ್ನೊಂದೇನೆಂದರೆ ಒಂದು ಸರಿ ಪೌಡರ್ ಆಗಲ್ಲ. ನೋಡಿ ಕಾಣಿಸ್ತಾ ಇದೆಯಲ್ವ, ತರಿ ತರಿಯಾಗಿದೆಯಲ್ವ, ಈ ಥರ ಒಂದು ಎರಡು ಸತಿ ಪೌಡರ್ ಮಾಡಿ ಅದು ಎರಡು ಸತಿ ನಾವು ಮಾಡಿದ್ರೆ ಆಮೇಲೆ ನಮಗೆ ಚೆನ್ನಾಗಿ ಬರುತ್ತೆ. ನೋಡಿ ಇದು ಫಸ್ಟ್ ಸರಿ ಮಾಡಿರೋದು. ಎಲ್ಲ ಒಂದು ಸರಿ ಪೌಡರ್ ಮಾಡಿದ್ಮೇಲೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಮತ್ತೆ ಇನ್ನೊಂದು ಸತಿ ಮಿಕ್ಸಿಯಲ್ಲಿ ಹಾಕಿ ನೋಡಿ ಇವಾಗ ಎಷ್ಟು ತರಿ ತರಿ ಇದೆಯಲ್ವ, ಇದು ಸ್ವಲ್ಪ ಕಡಿಮೆ ಆಗುತ್ತೆ ನಮಗೆ ಈ ಥರ. ನೋಡಿ ಇವಾಗ ಚೆನ್ನಾಗಿ ಬಂದಿದೆ. ಇದು ಸೆಕೆಂಡ್ ಟೈಮು ನಾನು ಪುಡಿ ಮಾಡಿ ಇಟ್ಕೊಂಡಿರೋದು. ಈ ಥರ ಎರಡರಿಂದ ಮೂರು ಬ್ಯಾಚು ನೀವು ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತೀನಿ ಅಂದರೆ ಈ ಥರ ಒಂದು ಎರಡು ಮೂರು ಸರಿ ಮಾಡಿ ಇಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ನಮಗೆ ಪೌಡರು. ಈಗ ಪುಡಿ ಎಲ್ಲ ರೆಡಿ ಆಯಿತು. ಈಗ ನೋಡಿ ತಣ್ಣಗಾಗಿದೆ. ಅವಲಕ್ಕಿ ನಾನು ಏನು ಫ್ರೈ ಮಾಡಿ ಇಟ್ಕೊಂಡಿದ್ನಲ್ವ, ಇದೆಲ್ಲ ಕಂಪ್ಲೀಟ್ ತಣ್ಣಗಾಗಬೇಕು. ಆಮೇಲೆ ನಾವು ಪುಡಿ ಮಾಡಬೇಕಾಗುತ್ತೆ. ಪುಡಿ ಮಾಡಬೇಕಂದ್ರೆ ಕಂಪ್ಲೀಟ್ ನೀವು ಮಿಕ್ಸಿಯನ್ನು ತಿರುಗ್ಸೋಕೆ ಹೋಗಬಾರ್ದು. On and off on and off ಮಾಡಿ ಮಾಡ್ಕೋಬೇಕು. ಮಾಡಿದ್ಮೇಲೆ ಒಂದು ಸತಿ ಜರಡಿ ಮಾಡ್ಕೋಬೇಕು. ಕೆಳಗಡೆ ಆ ಪುಡಿ ಎಲ್ಲ ಇರುತ್ತಲ್ವ, ಅದನ್ನು ಬೇಕಾದರೆ ದೋಸೆಗೇನಾದರೂ ಯೂಸ್ ಮಾಡ್ಕೋಬೋದು. ಈ ಥರ ನಾವು ಜರಡಿ ಮಾಡಿಕೊಂಡಾಗ ಅವಲಕ್ಕಿ ನಮಗೆ ನೀರೆಲ್ಲ ಹಾಕಿ ಕಲಿಸಿದಾಗ ಚೆನ್ನಾಗಿ ಉದುರು ಉದುರಾಗಿ ಬರುತ್ತೆ, ಮುದ್ದೆ ಥರ ಆಗಲ್ಲ. ಇದು ಪುಡಿ ಮಾಡಬೇಕಾದ್ರೆ ನೋಡಿಕೊಂಡು ಮಾಡಬೇಕಾಗುತ್ತೆ, ಇಲ್ಲಾಂದರೆ ನಮಗೆ ಪೌಡರ್ ಥರ ಆಗಿಬಿಡುತ್ತೆ. ನೋಡಿ ಇವಾಗ ಅದು ರೆಡಿ ಆದಮೇಲೆ ಬಾಣಲೆಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗುತ್ತೆ. ಎಣ್ಣೆ ಹಾಕ್ಕೊಂಡು ಅದು ಎಣ್ಣೆ ಬಿಸಿ ಆದಮೇಲೆ ಕಡಲೆ ಬೀಜನ ಸಪ್ರೇಟು ಫ್ರೈ ಮಾಡಿ ಎತ್ತಿಟ್ಕೋಬೇಕು. ಯಾವಾಗಲೂ ಈಗ ತುಂಬ ಜನ ಒಗ್ಗರಣೆಗೆಲ್ಲ ಹಾಕ್ಬಿಡ್ತೀವಲ್ವ, ಆ ಥರ ಹಾಕ್ಬಾರ್ದು, ಮೆತ್ತಗಾಗ್ಬಿಡುತ್ತೆ. ಫಸ್ಟು ಕಡಲೆ ಬೀಜನ ಫ್ರೈ ಮಾಡಿ ಎತ್ತಿಟ್ಕೊಂಡ್ಮೇಲೆ ಅದೇ ಎಣ್ಣೆಯಲ್ಲಿ ಸಾಸಿವೆ ಒಂದು ಸ್ಪೂನಷ್ಟು ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ನಾವು ಒಗ್ಗರಣೆಗೆ ಏನು ಹಾಕ್ತೀವಲ್ವ, ಮತ್ತು ಬ್ಯಾಡಗಿ ಒಣಮೆಣ್ಸಿನ್ಕಾಯಿ ಒಂದೆರಡರಿಂದ ಮೂರು, ಕರಿಬೇವು ಇದೆಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ಇದು ಲಾಸ್ಟಲ್ಲಿ ಸ್ವಲ್ಪ ಇಂಗು ಸೇರಿಸ್ಕೋಬೇಕು. ಒಂದು ಅರ್ಧ ಚಮಚದಷ್ಟು ಇಂಗು ಸೇರಿಸ್ಕೊಂಡು ತೆಂಗಿನಕಾಯಿ ಸಾರಿ ಕೊಬ್ಬರಿ, ಇದು ಒಣ ಕೊಬ್ಬರಿ ತುರಿ, ಹಸಿದು ಹಾಕಬಾರ್ದು, ಯಾಕಂದರೆ ಇದು ತುಂಬ ದಿನ ಇಟ್ಕೊಳ್ಳೋದ್ರಿಂದ ನಾವು ಇದೇ ಥರ ಮೆಥಡಲ್ಲಿ ಮಾಡಬೇಕಾಗತ್ತೆ. ಅದು ಎಣ್ಣೆಯಲ್ಲಿ ಫ್ರೈ ಆಗಬೇಕು, ಎಲ್ಲ ಮಸಾಲೆಗಳು ಚೆನ್ನಾಗಿ ಫ್ರೈ ಆಗಬೇಕು. ಒಂದು ಕಪ್ ಒಂದು ಕಾಲು ಕಪ್ಪಷ್ಟು ಅದು ಒಣ ಕೊಬ್ಬರಿ ತುರಿನ ಹಾಕ್ಕೊಂಡಿದ್ದೀನಿ. ಮತ್ತು ಇವಾಗ ನಾನು ಏನು ಪೌಡರ್ ಮಾಡಿ ಇಟ್ಕೊಂಡಿದ್ನಲ್ವ ಈ ರಸಂ ಪುಡಿ ಥರದ್ದು, ಇದನ್ನು ಒಂದು ಐದು ಸ್ಪೂನಷ್ಟು ಹಾಕಬೇಕಾಗುತ್ತೆ. ನಾವು ಅಂದರೆ ಒಂದು ಕೆ ಜಿ ಮಾಡ್ತೀನಿ ಅಂತಂದರೆ ಒಂದು ಐದರಿಂದ ಆರು ಸ್ಪೂನಷ್ಟು ಹಿಡಿಸುತ್ತೆ. ಉಪ್ಪು ರುಚಿಗೆ ಎಷ್ಟು ಬೇಕು ಉಪ್ಪು, ಇದೆಲ್ಲ ಸ್ವಲ್ಪ ಎಣ್ಣೆಯಲ್ಲಿ ಬಿಸಿ ಆಗಬೇಕು. ಇವಾಗ ಕಡಿಮೆ ಉರಿಯಲ್ಲಿ ಇಟ್ಕೊಂಡು ನಾನು ಏನು ಅವಲಕ್ಕಿ ತರಿ ಮಾಡಿಟ್ಟಿದ್ದೀನಲ್ವ, ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕಡಿಮೆ ಉರಿಯಲ್ಲಿ ಇಟ್ಕೊಂಡು ನಿಧಾನಕ್ಕೆ ಈ ಥರ ಅದು ಮಸಾಲೆ ಎಲ್ಲ ಹೊಂದ್ಕೋಬೇಕು. ಪೌಡರ್ ಏನು ಹಾಕಿದ್ದೀನಲ್ವ ನಾನು, ಅದೆಲ್ಲ ಚೆನ್ನಾಗಿ ಮಸಾಲೆ ಎಲ್ಲ ಹೊಂದ್ಕೊಳ್ಳೋ ತನಕ ನಿಧಾನಕ್ಕೆ ಮಿಕ್ಸ್ ಮಾಡ್ಕೋಬೇಕು.
ಇದಂತೂ ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ. ಅದು ಎಸ್ಪೆಷಲಿ ನನ್ನ ಮಗನಿಗಂತೂ ತುಂಬ ಅಂದರೆ ಇಷ್ಟ. ಇದು ದೇವಸ್ಥಾನಗಳಲ್ಲೆಲ್ಲ ಕೊಡ್ತಾರಲ್ವ, ಅದೇ ಥರ ಟೇಸ್ಟ್ ಬರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ. ಏಕೆಂದರೆ ನಾನು ಈಗ ಮಾಡ್ತಾ ಇದ್ದೀನಲ್ಲ, ನೀವು ಈ ಥರ ಮೆಥಡಲ್ಲಿ ಮಾಡಿದ್ರೆ ಒಂದು ತುಂಬ ದಿನಗಳ ಕಾಲ ಇಟ್ಕೋಬೋದು. ಒನ್ ಮಂತ್ ಟೂ ಮಂತ್ಸ್ ಆರಾಮಾಗಿ ಇಟ್ಕೋಬೋದು. ಏಕೆಂದರೆ ಇದನ್ನು ನಾನು ಮನೇಲಿ ಇಟ್ಕೊಂಡು ಟ್ರೈ ಮಾಡಿ ನೋಡಿದ್ದೀನಿ, ಏನೂ ಹಾಳಾಗೋದು ಏನೂ ಆಗಲ್ಲ. ಲಾಸ್ಟಲ್ಲಿ ಸ್ವಲ್ಪನೇ ಸಕ್ಕರೆ, ಇದು ಆಪ್ಷನಲ್ಲು. ಅಂದರೆ ಈ ಹುಳಿ ಅವಲಕ್ಕಿಗೆ ನಮಗೆ ಸ್ವಲ್ಪ ಸ್ವೀಟ್ ಇದ್ರೇ ರುಚಿ. ಸಕ್ಕರೆ ಬೇಡ ಅಂತಂದರೆ ಬೆಲ್ಲ ಸೇರಿಸ್ಕೋಬೋದು, ಪುಡಿ ಬೆಲ್ಲ ಬರುತ್ತಲ್ವ. ಸೊ ನಾನು ತುಂಬ ಜನ ಸೇರಿಸಲ್ಲ ಅಂತ ನಾನು ಸಕ್ಕರೆ, ಆ್ಯಕ್ಚುಲಿ ನಾನು ಬೆಲ್ಲನೇ ಸೇರಿಸೋದು. ಇದು ಆಪ್ಷನಲ್ಲು, ನಿಮಗೆ ಬೆಲ್ಲ ಸಕ್ಕರೆ ಎರಡರಲ್ಲಿ ಒಂದನ್ನು ಸೇರಿಸ್ಕೊಳ್ಳಿ. ಈಗ ಒಂದ್ಸರಿ ತೋರಿಸ್ತೀನಿ ಅದು ಹೇಗೆ ಮಾಡೋದು ಅಂತ. ನಾನು ಅಳತೆ ತೋರಿಸ್ತಾ ಇದ್ದೀನಿ. ನಾನು ಕರೆಕ್ಟಾಗಿ ನಾನು ಏನು ತೋರಿಸಿದ್ದೀನಲ್ಲ, ಈ ಕಪ್ಪು ಒಂದು ಕಪ್ಪಷ್ಟು ನಾನು ಈ ಗೊಜ್ಜವಲಕ್ಕಿನ ತೊಗೊಂಡಿದ್ದೀನಿ, ಮಿಕ್ಸು ಪ್ರೀ ಮಿಕ್ಸು. ಇದರಲ್ಲಿ ಅರ್ಧ ಕಪ್ಗಿನ್ನ ಜಾಸ್ತಿ ಹಾಕಬೇಕು. ಒಂದು ಕಪ್ ನೀರು ಹಾಕಿದ್ರೆ ಮುದ್ದೆ ಆಗಿಬಿಡುತ್ತೆ. ಸೊ ಅರ್ಧ ಕಪ್ಗಿನ್ನ ಸ್ವಲ್ಪ ಒಂದು ಮುಕ್ಕಾಲು ಕಪ್ಪಷ್ಟು ನೀರಿದ್ದರೆ ಸಾಕಾಗುತ್ತೆ ಅಷ್ಟೇ, ಇನ್ನೇನು ಬೇಡ. ಅದು ನೀರೇನಂದರೆ ಸ್ವಲ್ಪ ಬೆಚ್ಚಗಿರೋ ನೀರು ತಗೊಳ್ಳಿ, ತಣ್ಣೀರು ಬೇಡ, ಬೆಚ್ಚಗಿರಬೇಕು. ತುಂಬ ಬಿಸಿನೂ ಇರಬಾರ್ದು, ಜಾಸ್ತಿ ತಣ್ಣಗೂ ಇರಬಾರ್ದು. ವಾಮ್ ವಾಟರ್ ಥರ ಇರುತ್ತಲ್ವ, ಅದನ್ನು ತಗೊಂಡು ಆ ಒಂದು ಮುಕ್ಕಾಲು ಕಪ್ಪಷ್ಟು ನೀರು ಹಾಕಿ ಮಿಕ್ಸ್ ಮಾಡಿ ಇಟ್ಬಿಡೋದು ಅಷ್ಟೇ. ಒಂದು ಹತ್ತರಿಂದ ಹದಿನೈದು ನಿಮಿಷ ಒಂದು ಪ್ಲೇಟ್ ಹಾಕಿ ಮುಚ್ಚಿಟ್ಬಿಟ್ರೆ ನಿಮಗೆ ಇನ್ಸ್ಟೆಂಟಾಗಿ gojjavalakki ರೆಡಿ ಆಯಿತು. ಇದು ಒಂದು ಸರಿ ಮಾಡಿಟ್ಕೊಂಡ್ರೆ ನೋಡಿ ಎಷ್ಟು ನಮಗೆ ಬೇಗ ಆಗುತ್ತೆ ಅಂದರೆ ಇನ್ಸ್ಟೆಂಟಾಗಿ ಇವನ್ ಮಕ್ಕಳಿಗೆ ಲಂಚ್ ಬಾಕ್ಸ್ಗಾಗಲಿ ಅಥವಾ ಟೈಮ್ ಇರಲ್ಲ ಆಫೀಸಿಗೆಲ್ಲ ಹೋಗಬೇಕು ಅಂದರೆ ವಿತಿನ್ ಫಿಫ್ಟೀನ್ ಮಿನಿಟ್ಸಲ್ಲಿ ನಮಗೆ ತಿಂಡಿ ರೆಡಿಯಾಗೋಗುತ್ತೆ. ಇದು ಒಂದು ಬ್ಯಾಚುಲರ್ ಅಡುಗೆ ಅಂತಲೇ ಹೇಳ್ಬೋದು ಇದನ್ನು. ನೋಡಿ ಈ ಹದದಲ್ಲಿ ಮೇಲೆ ಬೇಕಂದ್ರೆ ಈಗೆಲ್ಲ ಮಿಕ್ಸ್ ಆಗಿದೆಯಲ್ವ, ಇವಾಗ ಕಡಲೆ ಬೀಜನ ಸೇರಿಸ್ಕೋಬೋದು. ಇಲ್ಲ ನೀವು ಕಡಲೆ ಬೀಜನ ಪುಡಿಗೆನೆ ಮಿಕ್ಸ್ ಮಾಡಿ ಇಟ್ಕೋತೀನಿ ಅಂದರೆ ಅದು ಆಪ್ಷನ್ ಇರುತ್ತೆ, ಒಟ್ಟು ಮಿಕ್ಸ್ ಮಾಡಿನೂ ಇಟ್ಕೋಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದ್ಸತಿ ನೀವು ಮಿಸ್ ಮಾಡ್ದೇ ಟ್ರೈ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂತು ಅಂತ ಹೇಳಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ಎಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. Thank you so much.